ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜಕೀಯದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. Vijayendra ಹಾಗೂ ಯಡಿಯೂರಪ್ಪ ವಿರುದ್ಧ ಬಹಿರಂಗವಾಗಿಯೇ ಹೇಳಿಕೆ ಕೊಡ್ತಾ ಇದ್ದ Yatnal ಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ಮಹತ್ವದ ಬೆಳವಣಿಗೆಯಲ್ಲಿ BJP ಯ ವಿಜಯಪುರ ಶಾಸಕರಾಗಿದ್ದ ಬಸನಗೌಡ ಪಾಟೀಲ್ Yatnal ರನ್ನ ಪಾರ್ಟಿ ಪಕ್ಷದಿಂದ ಹೊರಗೆ ಹಾಕಿದೆ. BJP 6 ವರ್ಷಗಳ ಕಾಲ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗಿಯಾಗದಂತೆ ಬ್ಯಾನ್ ಮಾಡಿದೆ. BJP ಕೇಂದ್ರ ಶಿಸ್ತು ಸಮಿತಿಯಿಂದ ಈ ಆದೇಶ ಬರೋ ರೀತಿ ನೋಡಿಕೊಳ್ಳಲಾಗಿದೆ. ಶಿಸ್ತು ಸಮಿತಿ 2 ಬಾರಿ ಶೋಕಾಸ್ ನೋಟಿಸ್ ಕೊಟ್ಟಿದ್ರೂ ಕೂಡ Yatnal ಪದೇ ಪದೇ ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡ್ತಾ ಇದ್ರು ಅಂತ ಉಲ್ಲೇಖಿಸಲಾಗಿದೆ. ಮೊದಲ ನೋಟಿಸ್ ನಂತರವೂ Yatnal ಸೈಲೆಂಟ್ ಇರದೆ ಆರ್ಭಟವನ್ನು ಮುಂದುವರಿಸಿದ್ರು. ಹೀಗಾಗಿ ಇತ್ತೀಚೆಗಷ್ಟೇ ಮತ್ತೊಂದು ಶೋಕಾಸ್ ನೋಟಿಸ್ ಕೊಡಲಾಗಿತ್ತು. ಕೊನೆಗೆ ಫೆಬ್ರವರಿ 10ಕ್ಕೆ ಶೋಕಾಸ್ ನೋಟಿಸ್ಗೆ ಅವರು ಉತ್ತರವನ್ನು ಕೊಟ್ಟಿದ್ರು. ಆದರೆ ಆ ಉತ್ತರ ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಕೂಡ ಉತ್ತಮ ನಡವಳಿಕೆಯ ಭರವಸೆಯನ್ನು ಕೊಟ್ಟಿದ್ರಿ, ಆದರೂ ಕೂಡ ಪದೇ ಪದೇ ಉಲ್ಲಂಘನೆ ಮಾಡಿದ್ದೀರಿ. ಇದನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸಿದೆ. ಹೀಗಾಗಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ 6 ವರ್ಷಗಳ ಅವಧಿಗೆ ಉಚ್ಚಾಟಿಸಲು ನಿರ್ಧರಿಸಲಾಗಿದೆ ಅಂತ ಕೇಂದ್ರ ಶಿಸ್ತು ಸಮಿತಿ ಹೇಳಿಕೊಂಡಿದೆ. ಉಚ್ಚಾಟನೆ ಬೆನ್ನಲ್ಲೇ ಟ್ವೀಟ್ ಮಾಡಿರೋ Yatnal, ಸತ್ಯವಂತರಿಗಿದು ಕಾಲವಲ್ಲ ಅಂತ ಹೇಳಿದ್ದಾರೆ. ದುಷ್ಟ ಜನರಿಗೆ ಸುಭಿಕ್ಷ ಕಾಲ, ಉಪಕಾರ ಮಾಡಿದರೆ ಅಪಕರಿಸುವ ಕಾಲ, ಸಕಲವೂ ತಿಳಿದವಗೆ ದುರ್ಭಿಕ್ಷ ಕಾಲ, ಧರ್ಮ ಮಾಡುವಗೆ ನಿರ್ಮೂಲವಾಗುವ ಕಾಲ, ಕರ್ಮಿ ಪಾತಕರಿಗೆ ಬಹುಸೌಖ್ಯ ಕಾಲ, ಸತ್ಯವಂತರಿಗಿದು ಕಾಲವಲ್ಲ ಅಂತ ಕಾವ್ಯಾತ್ಮಕವಾಗಿ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ಪಕ್ಷದೊಳಗಿನ ಅವ್ಯವಸ್ಥೆ ವಿರುದ್ಧ ಮಾತಾಡಿದಕ್ಕಾಗಿ, ಏಕವ್ಯಕ್ತಿ ದಬ್ಬಾಳಿಕೆ ತೆಗೆದುಹಾಕಿ ಅಂತ ಹೇಳಿದಕ್ಕಾಗಿ ನನ್ನನ್ನು ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ತಮ್ಮ ಹಿಂದುತ್ವದ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. Yatnal ಉಚ್ಚಾಟನೆ ಆದೇಶ ಹೊರಬೀಳ್ತಿದ್ದ ಹಾಗೆ ಟ್ವೀಟ್ ಮಾಡಿರೋ Vijayendra, ಪಕ್ಷದಲ್ಲಿ ಶಿಸ್ತು ಮತ್ತು ತ್ಯಾಗಕ್ಕೆ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ. Yatnal ವಿರುದ್ಧದ ಶಿಸ್ತು ಕ್ರಮ ವರಿಷ್ಠರು ಸುದೀರ್ಘ ಅವಧಿಯಿಂದ ಸ್ಥಿತಿಗತಿ ನೋಡಿ ಅವಲೋಕಿಸಿ ಅನಿವಾರ್ಯವಾಗಿ ತಗೊಂಡಿರೋ ಕ್ರಮ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಸ್ನೇಹಿತರೆ, Yatnal ಹುಟ್ಟ ರೆಬೆಲ್, ಯಾವಾಗಲೂ ಹೀಗೇನೆ. 1994ರಿಂದ ರಾಜಕೀಯ ಜೀವನಕ್ಕೆ ಕಾಲಿಟ್ಟಿರೋ Yatnal ಯಾವಾಗಲೂ ಹೀಗೇನೆ ಇದ್ರು. 1999ರಲ್ಲಿ ಬಿಜಾಪುರ ಕ್ಷೇತ್ರದಿಂದ ಲೋಕಸಭೆಗೂ ಎಂಟ್ರಿ ಆಗಿದ್ರು. ಈ ಹಂತದಲ್ಲಿ ವಾಜಪೇಯಿಯವರ ಕ್ಯಾಬಿನೆಟ್ನಲ್ಲಿ ಕೇಂದ್ರ ಮಂತ್ರಿ ಕೂಡ ಆಗಿದ್ರು. ಆದರೆ 2004ರಲ್ಲಿ ಬಿಜಾಪುರ SC ಮೀಸಲು ಕ್ಷೇತ್ರವಾಗಿದ್ದರಿಂದ BJP ಟಿಕೆಟ್ ಕೊಟ್ಟಿರಲಿಲ್ಲ. ಬಳಿಕ ವಿಜಯಪುರ ಅಸೆಂಬ್ಲಿ ಟಿಕೆಟ್ ಕೈತಪ್ಪಿದ ವಿಚಾರವಾಗಿ ಯಡಿಯೂರಪ್ಪ, ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್ ವಿರುದ್ಧ ಬಹಿರಂಗವಾಗಿ ಮಾತನಾಡಿದರು. ಹೀಗಾಗಿ 2010ರಲ್ಲಿ Yatnal ರನ್ನ BJP ಉಚ್ಚಾಟಿಸಿತ್ತು. ಬಳಿಕ JDS ಸೇರಿದ Yatnal 2013ರಲ್ಲಿ ವಿಜಯಪುರ ಕ್ಷೇತ್ರದಿಂದ ಸ್ಪರ್ಧಿಸಿ ಮತ್ತೆ ಸೋತಿದ್ರು. ಬಳಿಕ ಅದೇ ವರ್ಷ ನಡೆದ ವಿಧಾನ ಪರಿಷತ್ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಗೆದ್ದು ಬಂದ್ಬಿಟ್ರು. ನಂತರ JDS ರಾಜ್ಯಾಧ್ಯಕ್ಷ ಸ್ಥಾನ ಕೊಡಲಿಲ್ಲ ಅಂತ ಅದೇ ವರ್ಷ ಮತ್ತೆ BJP ಸೇರಿದ್ರು.
ಅದಾಗಿ 2 ವರ್ಷದಲ್ಲಿ ಅಂದರೆ 2015ರಲ್ಲಿ ಮತ್ತೆ Yatnal ರೆಬೆಲ್ ಆಗಿದ್ರು. 2015ರ MLC ಚುನಾವಣೆಯಲ್ಲಿ BJP candidate ವಿರುದ್ಧ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಕೊನೆವರೆಗೂ ನಾಮಿನೇಷನ್ ಹಿಂದಕ್ಕೆ ತಗೊಂಡಿರಲಿಲ್ಲ. ಹೀಗಾಗಿ ಆಗ ಕೂಡ BJP ಯತ್ನಾಳ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿತ್ತು. ಬಟ್ ಹೇಗಿದ್ರು Yatnal ಗೆದ್ದಿದ್ರು. ಆದರೆ BJPಲಿ ಮೋದಿ ಅಮಿತ್ ಶಾ ಆಡಳಿತ ಬಂದ ಹಾಗೆ Yatnal ಧೋರಣೆ ಕೂಡ ಚೇಂಜ್ ಆಗಿತ್ತು. ಹಾರ್ಡ್ ಹಿಂದೂ ನ್ಯಾಷನಲಿಸ್ಟ್ ಆಗಿ Yatnal ತಮ್ಮ ಅಪ್ರೋಚನ್ನು ಚೇಂಜ್ ಮಾಡಿಕೊಂಡ್ರು. ಅಲ್ಲದೆ ಲಿಂಗಾಯತ ಸಮುದಾಯದಲ್ಲಿ ಯತ್ನಾಳ್ಗೆ ಒಂದಷ್ಟು ಮಟ್ಟಿಗಾದರೂ ಕೂಡ ಬೆಂಬಲ ಇತ್ತು. ಇದನ್ನ ಗಮನಿಸಿದ ಅಮಿತ್ ಶಾ 2018ರಲ್ಲಿ ಯತ್ನಾಳ್ರನ್ನ ಮತ್ತೆ BJPಗೆ ಸೇರಿಸಿಕೊಂಡಿದ್ರು. ಮತ್ತೆ 2 ಸಲ ಅಸೆಂಬ್ಲಿಗೆ ಆಯ್ಕೆ ಕೂಡ ಆಗಿದ್ರು. BSY ಮತ್ತು ಸನ್ ವಿರುದ್ಧ ಸಮರ. ಸ್ನೇಹಿತರೆ, Yatnal ಮತ್ತು BSY ನಡುವಿನ ಸಂಘರ್ಷ ಇವತ್ತು ಮೊನ್ನೆದಲ್ಲ, ಅದಕ್ಕೆ ಅದರದ್ದೇ ಆದ ಇತಿಹಾಸ ಇದೆ. ನಾನು BSY ಒಂದೇ ಸಮುದಾಯ, ಆದರೂ ನನ್ನನ್ನು ಮಂತ್ರಿ ಮಾಡಲಿಲ್ಲ. ನಾನೊಬ್ಬ ಕೇಂದ್ರ ಸಚಿವನಾಗಿ ಕೆಲಸ ಮಾಡಿದವನು, ವಾಜಪೇಯಿ ಕ್ಯಾಬಿನೆಟ್ನಲ್ಲೇ ನಂಗೆ ಜಾಗ ಕೊಟ್ಟಿದ್ರು. ಆದರೆ ಯಡಿಯೂರಪ್ಪ ಸರಿಯಾಗಿ ನಡೆಸ್ಕೊಳ್ತಿಲ್ಲ ಅಂತ Yatnal ಪದೇ ಪದೇ ಬೇಸರವನ್ನು ಹೊರಹಾಕ್ತಿದ್ರು. BSY ಕೂಡ ತಾವು ಸಕ್ರಿಯ ರಾಜಕಾರಣದಲ್ಲಿರೋ ತನಕ ಅದನ್ನೇ ಮಾಡಿದ್ರು. ಯತ್ನಾಳ್ರನ್ನ ಹತ್ರಕ್ಕೆ ಬಿಟ್ಕೊಳ್ತಾ ಇರಲಿಲ್ಲ. ಕಳೆದ ವರ್ಷ ವಿಧಾನಸಭಾ ಸೋಲಿನ ನಂತರ ಈ ಸಂಘರ್ಷ ಮತ್ತೆ ಜಾಸ್ತಿ ಆಯಿತು. ವಿಧಾನಸಭಾ ಸೋಲಿಗೆ ಯಡಿಯೂರಪ್ಪರ ಒಳ ಒಪ್ಪಂದವೇ ಕಾರಣ ಅಂತ Yatnal ಬಹಿರಂಗವಾಗಿ ಆರೋಪ ಮಾಡೋಕೆ ಶುರು ಮಾಡಿದ್ರು. BSY ಪುತ್ರ Vijayendra ರನ್ನ ರಾಜ್ಯ BJP ಅಧ್ಯಕ್ಷ ಮಾಡಿದ ನಂತರವಂತೂ Yatnal ರೊಚ್ಚಿಗೆದ್ರು. ಎಲ್ಲ ಅಪ್ಪ ಮಗನೇ ಅನುಭವಿಸೋದಾದ್ರೆ ನಾವೇನು ಮಾಡಬೇಕು ಅಂತ ಬೆಂಕಿ ಉಗುಳೋಕೆ ಶುರು ಮಾಡಿದ್ರು. BJP ಮೂಲತಃ ವಂಶವಾದದ ವಿರೋಧಿ ಪಾರ್ಟಿ, ಈಗ ನಮ್ಮಲ್ಲೇ ವಂಶವಾದ ಶುರುವಾಗಿದೆ, ಈ ಅಪ್ಪ ಮಕ್ಕಳದು ಅದನ್ನು ಕ್ಲೀನ್ ಮಾಡಬೇಕು ಅಂತ ಅಬ್ಬರಿಸಿದ್ರು. Vijayendra ಚಿನ್ನ ಇದ್ದ ಹಾಗೆ ಯಡಿಯೂರಪ್ಪಗೆ ಭ್ರಷ್ಟಾಚಾರ ಗೊತ್ತಿಲ್ಲ ಅಂತ ಹೇಳೋ ಮೂಲಕ ಇಬ್ರು ಭ್ರಷ್ಟರೇ ಅಂತ ಇಂಡೈರೆಕ್ಟ್ ಆಗಿ ಕೆಣಕ್ತಾ ಇದ್ರು ಪದೇ ಪದೇ. ಮಧ್ಯದಲ್ಲಿ BJP High Command ಒಂದಿಷ್ಟು ಸಂಘರ್ಷವನ್ನ ಶಮನ ಮಾಡೋ ಪ್ರಯತ್ನ ಮಾಡಿದ್ರೂ ಕೂಡ ಫಲ ಸಿಗಲಿಲ್ಲ. Yatnal ಕೇರೆ ಮಾಡ್ತಿರ್ಲಿಲ್ಲ. ಜೊತೆಗೆ ಈ ಸಲ Yatnal ಒಂಟಿ ವಾಚಾಳಿ ಆಗದೆ ರಾಜಕೀಯವಾಗಿ ಒಂದಷ್ಟು ದಾಳಗಳನ್ನು ಕೂಡ ಉರುಳಿಸಿದ್ರು. Vijayendra ಟೀಮ್ ವಿರುದ್ಧ ಬಂಡೆದ್ದ ಸಮಾನ ಮನಸ್ಕರನ್ನ ಸೇರಿಸಿಕೊಂಡ್ರು. ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, GM Siddeshwara, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, BP Harish, NR Santosh, ಹೀಗೆ ಯಾರೆಲ್ಲ Vijayendra ರ ವಿರೋಧಿಗಳಂತಿದಾರೋ ಅವರೆಲ್ಲರನ್ನ Yatnal ಒಂದು ಟೀಮ್ ಕಟ್ಟಿದ್ರು. ಈ ಟೀಮ್ ಇಟ್ಕೊಂಡು ವಕ್ಫ್ ವಿರೋಧಿ ಜನಜಾಗೃತಿ ಹೋರಾಟ ಅನ್ನೋ ಹೆಸರಲ್ಲಿ ಒಂದು ರ್ಯಾಲಿ ಕೂಡ ಶುರು ಮಾಡಿದ್ರು. Vijayendra ಟೀಮ್ಗೆ ಪರ್ಯಾಯವಾಗಿ ಈ ರ್ಯಾಲಿ ನಡೆದಿತ್ತು. ಬೀದರ್ನಿಂದ ಚಾಮರಾಜನಗರ ತನಕ ಯಾತ್ರೆ ಹೋಗುತ್ತೆ ಅಂತ Yatnal ಫುಲ್ ಗಲಾಟೆ ಎಬ್ಸಿದ್ರು. ಮೋದಿಗೂ ಕೂಡ ಪತ್ರ ಬರೆದಿದ್ರು. ಜೊತೆಗೆ ಕಟ್ಟರ್ ಹಿಂದೂವಾದಿ ಅನ್ನೋ ಹೆಸರಿದ್ರಿಂದ BJP ಬೆಂಬಲಿಗರಲ್ಲೂ ಕೂಡ ಯತ್ನಾಳ್ಗೆ ಒಂದಷ್ಟು ಮಟ್ಟಿಗಿನ ಬೆಂಬಲ ಇತ್ತು. ವಿಶೇಷವಾಗಿ ಇಂಟರ್ನೆಟ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಈ ಸಾಹೇಬರು. ಈ ಮೂಲಕ Vijayendra ವಿರುದ್ಧ ಪರ್ಯಾಯ ಶಕ್ತಿಯಾಗಿ Yatnal ಬೆಳೆಯೋಕೆ ಪ್ರಯತ್ನ ಪಟ್ಟಿದ್ರು. ಆದರೆ ಬಡಿದಾಟ ತಾರಕಕ್ಕೇರ್ತಿದ್ದ ಹಾಗೆ BJP ಯತ್ನಾಳ್ರನ್ನ ಉಚ್ಚಾಟಿಸಿದೆ. ಈ ಮೂಲಕ ರಾಜ್ಯ BJPಯಲ್ಲಿನ ಬಣ ಬಡಿದಾಟಕ್ಕೆ ಹೈಕಮಾಂಡ್ ಕಡೆಗೂ ಕೂಡ ತೀರ್ಮಾನ ಮಾಡಿ ಯತ್ನಾಳ್ನ ಕೈಬಿಟ್ಟಿದೆ. ಯಡಿಯೂರಪ್ಪನವರೇ ಕರ್ನಾಟಕ BJPಯ ಬಿಗ್ ಬಾಸ್, ಅವರ ನಂತರ ಅವರ ಮಗ ಮರಿ ಬಾಸ್ Vijayendra ಅವರೇ ಮುಂದಿನ ಬಿಗ್ ಬಾಸ್ ಅನ್ನೋದನ್ನ ಈಗ ಅಫಿಷಿಯಲ್ ಆಗಿ ಹೈಕಮಾಂಡ್ ಕೂಡ ಮುದ್ರೆ ಒತ್ತಿದಂಗೆ ಈ ಕ್ಷಣಕ್ಕೆ ಕಾಣಿಸ್ತಾ ಇದೆ, ಉಚ್ಚಾಟನೆ ಮಾಡಿರೋದು ನೋಡ್ತಾ ಇದ್ರೆ. ಅಲ್ಲದೆ ಇತರ ರೆಬೆಲ್ ನಾಯಕರಿಗೂ ಪರೋಕ್ಷ ಸಂದೇಶವನ್ನು ಕೊಟ್ಟಂತಾಗಿದೆ. ಸೆಲೆಕ್ಟ್ ಆಗಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ರೀತಿಲಿ ಮೆಸೇಜ್ ಪಾಸ್ ಮಾಡ್ದಂಗೆ ಆಗಿದೆ. ಆದರೆ ಸ್ನೇಹಿತರೆ, ಇದರಿಂದ ಉತ್ತರ ಕರ್ನಾಟಕದಲ್ಲಿ BJP ಏಟ್ ತಿನ್ನಬೇಕಾಗಿ ಬರ್ಬೋದು. ಜೊತೆಗೆ ಹಿಂದುತ್ವದ ಸಾಲಿಡ್ ಮತಗಳಿಗೂ ಒಂದಷ್ಟು ಪೆಟ್ಟು ಬೀಳಬಹುದು. ಪಂಚಮಸಾಲಿ ಮತಗಳು ಕೂಡ ಒಂದಷ್ಟು ಕಡೆನಾದರೂ ಕೂಡ ಅಟ್ಲೀಸ್ಟ್ ವಿಜಯಪುರ ಸುತ್ತಮುತ್ತ ಸ್ವಲ್ಪ ಡೌನ್ ಆಗ್ಬೋದು, ಏಟ್ ಬೀಳ್ಬೋದು ಅನ್ನೋ ಒಪಿನಿಯನ್ ಇದೆ. ಜೊತೆಗೆ ಯಡಿಯೂರಪ್ಪ ಫ್ಯಾಮಿಲಿ ಇನ್ನಷ್ಟು ಸ್ಟ್ರಾಂಗ್ ಆಗಿದೆ BJPಯ ಒಳಗಡೆ, ಅದಂತೂ ಕ್ಲಿಯರ್ ಆಗಿ ಕಾಣುತ್ತೆ. ಹೀಗಾಗಿ ರಾಜ್ಯಾದ್ಯಂತ ಇರೋ ಯಡಿಯೂರಪ್ಪ ವಿರೋಧಿಗಳು ಪಕ್ಷ ಬಿಡುವ ಸಾಧ್ಯತೆ ಕೂಡ ಇರುತ್ತೆ, ಅಥವಾ ಪಕ್ಷದೊಳಗಡೆ ಇನ್ನೂ ಅಸಮಾಧಾನ ಜಾಸ್ತಿ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಯಡಿಯೂರಪ್ಪನವರು ಲೀಡರ್ ಆಗಿರೋ ತನಕ ಎಲ್ಲರೂ ಕೂಡ ಸುಮ್ಮನೆ ಇದ್ರು ಅವರ ಸೀನಿಯಾರಿಟಿ ನೋಡಿಕೊಂಡು. ಆದರೆ ಅವರ ಬಳಿಕ ಪಕ್ಷಕ್ಕೆ ಜಾಸ್ತಿ ಏನೂ ಕೆಲಸ ಮಾಡದ, ಇತರರು ಅವ್ರಿಗಿಂತ ಸೀನಿಯರ್ ಇದ್ರೂ ಕೂಡ ಅವ್ರನ್ನ ಕಡೆಗಣಿಸಿ Vijayendra ಅವರಿಗೆ ಸ್ಥಾನ ಕೊಟ್ಟಿರೋದು, ಅದು ಕೂಡ ಯಡಿಯೂರಪ್ಪನವರ ಮಗ ಅನ್ನೋ ಕಾರಣಕ್ಕೋಸ್ಕರ, ಲಿಂಗಾಯತ ಮತಗಳು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ, BJP ತನ್ನ ಜಾತಿವಾದ ರಾಜಕಾರಣವನ್ನ ಮಾಡಲ್ಲ ಅನ್ನೋ ಸಿದ್ಧಾಂತದಲ್ಲೂ ಕಾಂಪ್ರಮೈಸ್ ಆದಂಗಾಗತ್ತೀಗ. ಲಿಂಗಾಯತ ಮತಗಳಿಗೋಸ್ಕರ ನೀವು ಒಬ್ಬ ಯಡಿಯೂರಪ್ಪನವ್ರ ಮಗನಿಗೆ ನೀವು ಪಟ್ಟ ಕಟ್ಟಿಬಿಟ್ರಲ್ಲ, ನೀವು ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಪಾರ್ಟಿಗೆ ಇನ್ನೂ ಕೂಡ ಸರ್ವಿಸ್ ಮಾಡೋದು ಬಾಕಿ ಇದೆ, ಆದರೂ ಕೂಡ ಕೊಟ್ರಲ್ಲ, ಇದು ವೋಟ್ ಬ್ಯಾಂಕ್ ತಾನೇ, ಜಾತಿ ರಾಜಕಾರಣ ತಾನೇ, ಲಿಂಗಾಯತ ಮತಗಳಿಗೆ ತಾನೇ ಯಡಿಯೂರಪ್ಪನವರು ಆಮೇಲೆ ಸೆಟ್ ಮಾಡ್ಕೊಳ್ತಾರೆ, ಮತಗಳನ್ನು ತಪ್ಪಿಸ್ತಾರಂತ ತಾನೇ ಅನ್ನೋ ಪ್ರಶ್ನೆಯನ್ನು BJP ಕೇಳಲಾಗತ್ತೆ. ಕಾಂಪ್ರಮೈಸ್ ನಂಬರ್ 1 ಜಾತಿ ರಾಜಕಾರಣ. ಕಾಂಪ್ರಮೈಸ್ ನಂಬರ್ 2 ವಂಶವಾದದ ವಿರೋಧಿಗಳು ಅಂತ ಊರು ತುಂಬ ಮಾತಾಡ್ತಾರೆ BJPಯವರು. ಆದರೆ ಈಗ ಇನ್ನಷ್ಟು ಬಲವಾಗಿ ಸೀಲ್ ಒತ್ತಿದ್ರಲ್ಲ, ಅವರ ವಿರುದ್ಧ ಧ್ವನಿ ಎತ್ತಿದವರನ್ನು ನೀವು ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ ಬಿಸಾಕಿದ್ರಿ, ಸೀನಿಯರ್ನೇ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿ ಬಿಸಾಕಿದ್ರಿ, ಜೂನಿಯರ್ಗೆ ವಂಶವಾದದ ಆಧಾರದಲ್ಲಿ ಅವರ ಮಗನ ಕಾರಣಕ್ಕೋಸ್ಕರ ನೀವು ಪಟ್ಟ ಕಟ್ಟಿದ್ದೀರಲ್ಲ ಅನ್ನೋ ಒಂದು ಅಪವಾದವನ್ನು ಕೂಡ, ಜಾತಿ ರಾಜಕಾರಣ, ವಂಶವಾದ ಈ ಎರಡೂ ಸೀಲ್ ರಾಜ್ಯ BJP ಮೇಲೆ ಬೀಳತ್ತೆ ಈಗ. ಸೊ ಅದನ್ನು BJP ಹೇಗೆ ಹ್ಯಾಂಡಲ್ ಮಾಡುತ್ತೆ ನೋಡಬೇಕು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.